ನಮಸ್ಕಾರ ಸ್ನೇಹಿತರೆ, ನಮ್ಮ Health Tips in Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮಾತಾಡ್ಲಿರೋದು ಒಂದು ಆಸಕ್ತಿದಾಯಕ ವಿಷಯದ ಬಗ್ಗೆ. ಏಲಕ್ಕಿ ತಿಂದು ನೀರು ಕುಡಿದರೆ ಏನಾಗುತ್ತೆ? ಇದರ ಹಿಂದಿನ ಆರೋಗ್ಯ ರಹಸ್ಯವನ್ನ ತಿಳಿಯಲು ಈ ವಿಡಿಯೋದವರೆಗೆ ಜೊತೆಯಾಗಿರಿ. ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 1. ಏಲಕ್ಕಿಯ ಆರೋಗ್ಯ ಪ್ರಯೋಜನಗಳು. ಜೀರ್ಣಕ್ಕೆ ಒಳ್ಳೆಯದು. ಏಲಕ್ಕಿಯಲ್ಲಿ ಜೀರ್ಣಕಾರಕ ಗುಣಗಳಿವೆ. ಇದು ಜೀರ್ಣಕ್ರಿಯೆಯನ್ನ ಸುಧಾರಿಸಿ ಅಜೀರ್ಣ, ಗ್ಯಾಸ್, ಉಬ್ಬರದಂತಹ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡುತ್ತೆ. ತಾಜಾ ಉಸಿರು. ಏಲಕ್ಕಿ ತಿಂದರೆ ಬಾಯಿಯ ದುರ್ವಾಸನೆ ಕಡಿಮೆಯಾಗುತ್ತೆ. ಇದನ್ನ ಒಂದು ನೈಸರ್ಗಿಕ ಮೌತ್ ಫ್ರೆಶನರ್ ಆಗಿಯೂ ಬಳಸಲಾಗುತ್ತದೆ. ಉತ್ಕರ್ಷಣ ನಿರೋಧಕ ಗುಣ. ಏಲಕ್ಕಿಯಲ್ಲಿ ಆಂಟಿಆಕ್ಸಿಡೆಂಟ್ಗಳಿವೆ. ಇದು ದೇಹದಲ್ಲಿ ಉರಿಯೂತವನ್ನ ಕಡಿಮೆ ಮಾಡುತ್ತೆ. 2. ಏಲಕ್ಕಿ ತಿಂದು ನೀರು ಕುಡಿದರೆ ಏನಾಗುತ್ತೆ? ಜೀರ್ಣಕ್ಕೆ ಒಳ್ಳೆಯದು. ಏಲಕ್ಕಿ ತಿಂದ ತಕ್ಷಣ ನೀರು ಕುಡಿದರೆ ಏಲಕ್ಕಿಯ ಗುಣಗಳು ದೇಹದಲ್ಲಿ ಚೆನ್ನಾಗಿ ಹೀರಿಕೊಳ್ಳುತ್ತವೆ. ನೀರು ಜೀರ್ಣಕ್ರಿಯೆಯನ್ನ ಇನ್ನಷ್ಟು ಸುಗಮಗೊಳಿಸುತ್ತದೆ. ಗಂಟಲಿಗೆ ಆರಾಮ. ಏಲಕ್ಕಿಯ ತಂಪಾದ ಗುಣವು ಗಂಟಲಿನ ಕಿರಿಕಿರಿಯನ್ನ ಕಡಿಮೆ ಮಾಡುತ್ತದೆ. ನೀರು ಇದನ್ನ ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡುತ್ತದೆ. ಎಚ್ಚರಿಕೆ! ಆದರೆ ಒಂದಿಷ್ಟು ಜನರಿಗೆ ಏಲಕ್ಕಿಯನ್ನ ತಿಂದ ತಕ್ಷಣ ಜಾಸ್ತಿ ನೀರು ಕುಡಿದರೆ ಹೊಟ್ಟೆಯಲ್ಲಿ ಉಬ್ಬರ ಅಥವಾ ಅಸ್ವಸ್ಥತೆ ಉಂಟಾಗಬಹುದು. ಆದ್ದರಿಂದ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನ ಕುಡಿಯಿರಿ. 3. ಯಾರು ಇದನ್ನ ಮಾಡಬೇಕು, ಯಾರು ಮಾಡಬಾರದು? ಯಾರಿಗೆ ಒಳ್ಳೆಯದು? ಜೀರ್ಣಕ್ರಿಯೆ ಸಮಸ್ಯೆ ಇರುವವರು, ಬಾಹ್ಯ ದುರ್ವಾಸನೆಯಿಂದ ಬಳಲುವವರು ಅಥವಾ ಆರೋಗ್ಯಕರ ಜೀವನ ಶೈಲಿಯನ್ನ ಬಯಸುವವರು ಇದನ್ನ ಟ್ರೈ ಮಾಡಬಹುದು. ಯಾರು ಎಚ್ಚರಿಕೆಯಿಂದ ಇರಬೇಕು? ದಿನಕ್ಕೆ 2 ಏಲಕ್ಕಿಯಷ್ಟು ಮಾತ್ರ ಸೇವಿಸುವುದು ಸಾಕು. ಗರ್ಭಿಣಿಯರು ಅಥವಾ ಲೋ ಬ್ಲಡ್ ಪ್ರೆಷರ್ ಇರುವವರು ವೈದ್ಯರ ಸಲಹೆ ಪಡೆದ ನಂತರ ಮಾತ್ರ ಸೇವಿಸಬೇಕು. ಒಂದು ವೇಳೆ ನಿಮಗೆ ಏಲಕ್ಕಿಯಿಂದ ಅಲರ್ಜಿ ಇದ್ದರೆ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಡಾಕ್ಟರ್ ಸಲಹೆ ಪಡೆಯಿರಿ. ಏಲಕ್ಕಿ ತಿಂದು ನೀರು ಕುಡಿಯುವ ಈ ಸಿಂಪಲ್ ಟಿಪ್ ನಿಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಈಗ ಗೊತ್ತಾಯ್ತು ಅಲ್ವಾ? ಇದನ್ನ ಟ್ರೈ ಮಾಡಿ, ನಿಮ್ಮ ಅನುಭವವನ್ನ ಕಾಮೆಂಟ್ನಲ್ಲಿ ಶೇರ್ ಮಾಡಿ. ಇಂತಹ ಇನ್ನಷ್ಟು ಆರೋಗ್ಯ ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಆರೋಗ್ಯವಾಗಿರಿ.